ಹಾಯ್ ಹಲೋ ನಮಸ್ತೆ ಗೆಳೆಯರೆ, ಇನ್ನೊಂದು ಅಗ್ರಿಕಲ್ಚರ್ ಅಂದ್ರೆ ಕೃಷಿಯೇತರ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ashoka seeds ಅವ್ರದ್ದು ಆಲ್ಮೋಸ್ಟ್ ಈ ಯಾವಾಗಲೂ ಅಷ್ಟೇ ಪ್ರತಿ ವರ್ಷನೂ ಬೆಳ್ಳಿ ಅನ್ನೋ ತಳಿ ಒಂದು ತಗೊಂಡು ಈ ರೀತಿಯಾದ ಒಂದು ಆರ್ಚ್ನ ಮಾಡಿರ್ತಾರೆ. ಸೊ ಇದರಲ್ಲಿ ಬಂದು ಬೀನ್ಸ್ ಬೆಳೆದು ಗಮನಿಸ್ತಾ ಇರ್ಬೋದು ಯಾವ ರೀತಿಯಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇನ್ನಷ್ಟು ವೆರೈಟಿಗಳಾಗ್ಲಿ ಮತ್ತೆ ಯಾವ್ಯಾವ ವೆರೈಟಿ ಇದೆ ಅವರ ಇದರಲ್ಲಿ ಅಶೋಕ ಇದರಲ್ಲಿ ಅಂತ ಹೇಳ್ಬಿಟ್ಟು ಒಂದು ಇಲ್ಲಿ ಕ್ಲೀನ್ ಆಗಿ ಜೋಡಿಸಿರ್ತಾರೆ.
ಗ್ರೋ ಬ್ಯಾಗ್ ಗಿಡ ಬೆಳ್ಸೋದು.
ಈಗ ಅಲ್ಲಿ ಕಂಪ್ನಿಯವ್ರ ಕಡೆಯಿಂದಾನೇ ಸ್ವಲ್ಪ ತಗೊಳ್ಳೋಣ ಬನ್ನಿ. ಈಗ ashoka seeds ಇದಕ್ಕೆ ಹೋಗೋಣ. ಸೊ ಇದು ಬಂದು ಸುಮಾರು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಒಂದು ಚಾಲ್ತಿಯಲ್ಲಿರುವಂತ ಒಂದು ಬೀಜದ ಕಂಪನಿ.
ನಮಸ್ಕಾರ.
ನಮಸ್ಕಾರ
ಸರ್ ನಮಸ್ಕಾರ. ಈಗ ನಿಮ್ಗೆ ಗೊತ್ತಿರ್ಬೋದು ashoka seeds ಅಂದ್ಬಿಟ್ಟು ಸುಮಾರು ಜನ ಫಸ್ಟ್ ನಮ್ಗೆ ಜನಗೆ ಪರಿಚಯ ಆಗಿದ್ದು farmers sir white long green beans, white long beans ಅಂತ ಅಲ್ವಾ, ನಮ್ green long beans ಅಂತ ವೈಟ್ ಕಲರ್, ಅದು ಸುಮಾರು ನಮ್ಮ ತಾತವ್ರ ಕಾಲದಿಂದನೂ ಬೆಳೀತಾ ಇದ್ದಾರೆ, ಅದರಲ್ಲಿ ಅಷ್ಟು ಫೇಮಸ್.
ಗ್ರೀನ್ long ಬ್ರೌನ್ ಬೀನ್ಸ್ ಅಂತ ಅಂತಾರೆ.
ಮತ್ತೆ ಇವರ ಕಂಪನಿಯಲ್ಲಿ ಇನ್ನಷ್ಟು ಬ್ರ್ಯಾಂಡ್ ವೆರೈಟೀಸ್ ಇದೆ, ಮತ್ತೆ ತರಕಾರಿಗಳು, ಮತ್ತೆ ಅದರ ಮೆಜರ್ಮೆಂಟ್ ಅಂದ್ರೆ ಒಂದು ಎಕರೆಗೆ ಎಷ್ಟು ಪ್ರಮಾಣದಲ್ಲಿ ಮತ್ತು ಹೈಬ್ರಿಡ್ ವೆರೈಟಿಗಳಲ್ಲಿ ಯಾವ್ದು ಫೇಮಸ್ ಇದೆ, ಯಾವ್ದು ಸಂಪೂರ್ಣ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಪರಿಚಯ ಮತ್ತೆ ನಿಮ್ಮ ಕಂಪನಿ ಪರಿಚಯ ಮಾಡ್ಕೊಳ್ಳಿ ಸರ್ ನಮ್ಮ ವೀಕ್ಷಕರಿಗೋಸ್ಕರ.
ನಾನು ನನ್ನ ಹೆಸರು ಪ್ರಕಾಶ್ ಪಾಡ್ಕರ್ ಅಂತ, ashoka seeds ಫಾರ್ಮ್ ಏಡ್ಸ್ ಅಂತ ಬೆಂಗಳೂರು ಕಂಪನಿ. ನಾನು ರಿಸರ್ಚ್ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಕಂಪನಿಯಲ್ಲಿ ಹಾ
ಕಂಪನಿಯಲ್ಲಿ ರಿಸರ್ಚ್ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ಎಲ್ಲಾ ತರದ ಪ್ರಾಡಕ್ಟ್ ಅವೈಲೇಬಲ್ ಇದೆ ಮಾರ್ಕೆಟ್ ನಲ್ಲಿ ಏನ್ ಸಿಗ್ಬೇಕಾಗಿದೆ. ಅದರಲ್ಲಿ ನಾವು ಬೀನ್ಸ್ ಅಲ್ಲಿ ನಂಬರ್ ಒನ್ ಇವತ್ತಿನ ಕಳೆದ ಮೂವತ್ತೆರಡು ವರ್ಷದಿಂದ ಬೀನ್ಸ್ ಅಲ್ಲಿ ನಂಬರ್ ಒನ್ ಆಗಿ ಬಂದಿದ್ದೇವೆ.
ಬೆಳ್ಳಿ ವೆರೈಟಿ ಬಗ್ಗೆ ಹೇಳ್ತಾ ಇದ್ದಾರೆ. ಹ್ಮ್ ಹಾ ಅದು N Z N Z
Ashoka N Z ಅಂತ ಹೇಳಿಬಿಟ್ಟು ಮೊದಲನೇ ತಳಿ, ಯಾರು ಬಳ್ಳಿ ತಳಿಯನ್ನ ಬಿಟ್ಟಿರಲಿಲ್ಲ. ಅಶೋಕದಲ್ಲಿ ಮೊದಲನೇದಾಗಿ ಎನ್ ಜೆಡ್ ಅಂತ ತಳಿಯನ್ನ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅದನ್ನ ಮಾರ್ಕೆಟಿಗೆ ಬಿಡ್ತೇವೆ ನಾವು.
ಹಾ ಸರ್
ಆ ಮಾರ್ಕೆಟ್ ನಲ್ಲಿ ಹೋದಾಗ ಫಸ್ಟ್ ಫಸ್ಟ್ ಜ ರೈತರು ಸ್ವಲ್ಪ ಹಿಂದೇಟ್ ಹಾಕ್ತಿದ್ರು.
ಹಾ
ಏನಕ್ಕಂದ್ರೆ ಅದಕ್ಕೆ ಖರ್ಚು ಜಾಸ್ತಿ ಬರುತ್ತೆ, ಕಡ್ಡಿ ಕಟ್ಟಬೇಕು, ಇದ್ ಮಾಡ್ಬೇಕು ಅಂತ ಇದ್ ಬರ್ತಾ ಇತ್ತು. ಬಟ್ ಕೆಲವಷ್ಟು ಜನ ಮಾಡಿದ ನಂತರ ಅವ್ರಿಗೆ ಗೊತ್ತಾಯ್ತು ಇಳುವರಿ ಹೆಂಗ್ ಬರುತ್ತೆ ಅಂತ. ಮಾರ್ಕೆಟ್ ನಲ್ಲಿ ಒನ್ ಟು ಡಬಲ್ ಇಳುವರಿ ಬರ್ತಾ ಇರುತ್ತೆ.
ಹೌದು ಸರ್.
ಆ ಡಬಲ್ ಇಳುವರಿಗೋಸ್ಕರ ಎಲ್ಲರೂ
ಆಲ್ಮೋಸ್ಟ್ ಈಗ ಇಪ್ಪತ್ತೈದನೇ ಇಸ್ವಿ ಅಂದ್ರೆ ಎಷ್ಟು ವರ್ಷ ಆಗಿದೆ ಸರ್ ಇಲ್ಲಿಗೆ? ಈಗ್ಲೂ ಬ್ರ್ಯಾಂಡ್ ಈಗ್ಲೂ ಬ್ರ್ಯಾಂಡ್ ನಡೀತಾ ಇದೆ ಅದು.
ಈಗ ಮೂವತ್ತೆರಡು ವರ್ಷ ಆಯ್ತು, ಈಗಲೂ ಬ್ರ್ಯಾಂಡೆ.
ಹಾ
ನಾವು ಸ್ಟಿಲ್ we are branding. ನಮ್ದು ಏನಂದ್ರೆ ಬೀನ್ಸ್ ಅಲ್ಲಿ ಮಾರ್ಕೆಟಿಂಗ್ ಶೇರ್ ಏಷ್ಯಾದಲ್ಲೇ ನಮ್ದು sixty seven point five percent ಒಬ್ಬರೇ ನಮ್ದು.
ಹಾ
ಈಗ ನಮ್ಗೆ ಮಲ್ಟಿನ್ಯಾಷನಲ್ ಯಾರು ಬಂದಿದ್ರು ಇವತ್ತಿನ ತನಕ ನಮಗೆ ಹಿಂದೆ ಮುಂದೆ ಮಾಡ್ಲಿಕ್ಕಾಗಿಲ್ಲ. Still we are in the top.
ಸರಿ ಸರ್, ಈಗ ಚಿಲ್ಲಿ ವೆರೈಟೀಸ್ಗೆ ಪ್ರಾರಂಭದಿಂದ ಹೋಗೋಣ ಸರ್. ಇಲ್ಲಿ ಇಟ್ಟಿರೋದು ಒಂದು ಐದು ರೀತಿಯ ಚಿಲ್ಲಿ ವೆರೈಟೀಸ್ ಇಟ್ಟಿದ್ದಾರೆ, ಇದನ್ನ ಎಕ್ಸ್ಪ್ಲೇನ್ ಮಾಡುವ ಸರ್.
ಹೌದು ಹೌದು.
ಇದಕ್ಕೆ ಮಾರ್ಕೆಟ್ ಅಲ್ಲಿ ಸದ್ಯಕ್ಕೆ ಎಷ್ಟು ಮಾತ್ರ ಡಿಮ್ಯಾಂಡ್, ಹೆವಿ ಡಿಮ್ಯಾಂಡ್ ಇದೆ?
ನೋಡಿ, ಇವೆಲ್ಲ ತುಂಬಾ ಖಾರ ಖಾರ ತಳಿ ಇವು. ಇವೆಲ್ಲ ಗುಂಟೂರು ಮಾರ್ಕೆಟ್ಗೆ ಆಂಧ್ರ ತಳಿದಲ್ಲಿ ಹೋಗ್ತದೆ.
ಆಂಧ್ರಗೆ ಎಕ್ಸ್ಪೋರ್ಟ್ ಆಗುತ್ತೆ. ಹಾ
ಆಮೇಲೆ ನಮ್ದು ಕೆಲವಷ್ಟು ಕರ್ನಾಟಕದ ಈ ಹಾವೇರಿ, ಹಾನಗಲ್ಲು ಈ ಏರಿಯಾದಲ್ಲೂ ನಡೀತದೆ. ಇದು ಎಕ್ಸ್ಪೆಷಲಿ ಡ್ಯುಯಲ್ ಪರ್ಪಸ್ ಅಂತ. ಡ್ಯುಯಲ್ ಅಂತಂದ್ರೆ ಹಸಿ ಮೆಣಸಿನಕಾಯಿಗೂ ಯೂಸ್ ಮಾಡ್ಬೋದು, ಕೆಂಪು ಮೆಣಸಿನಕಾಯಿ ಮಾಡ್ಬೋದು.
ಹಾ ಒಣಮೆಣಸಿನಕಾಯಿಗೂ ಮಾಡ್ಬೋದು.
ಇದು ತುಂಬಾ ಖಾರ, ತುಂಬಾ ಖಾರ.
ಹಾ
ಇದಕ್ಕೆ ಜನ ಬಹಳ ವಿಪರೀತವಾಗಿ ಮೆಚ್ಚುಗೆ ಮಾಡ್ಕೊಂಡು ತಗೊಳ್ತಾರೆ ಇದು.
ಸರ್ ಇದು ಆಮೇಲೆ ಸರ್ ಇದು ಒಂದು ಎಕರೆಗೆ ಈಲ್ಡ್ ಪರ್ ವೈಸ್ ತಗೊಂಡ್ರೆ ಸರ್ ಗ್ರೀನ್ ಚಿಲ್ಲಿ ಎಷ್ಟು ತಗೋಬೋದು ಚಾನ್ಸ್ ಇದೆ ಸರ್ ಚೆನ್ನಾಗಿ ಬೆಳೆ ಆದ್ರೆ?
ಹ್ಮ್ ಇದು ನೋಡಿ ನೀವು, ಇದು ಎಂಟ್ ಸಾವಿರ ಇಂದ ಹತ್ತು ಸಾವಿರ ಗಿಡ ಹಾಕ್ತಾರೆ ಒಂದು ಇದಕ್ಕೆ ಪರ್ ಪ್ಲಾಂಟ್ ಈಲ್ಡ್.
ಹಾಂ
ಇದಕ್ಕೆ ಮುನ್ನೂರು ಕಾಯಿ. ಇದು ನಮ್ದು ಟ್ರಿಪಲ್ ತ್ರೀ ಅಂತ ವೆರೈಟಿ.
ಹಾಂ
ಒಂದು ಗಿಡಕ್ಕೆ ಮುನ್ನೂರು ಪಾಡ್ ಅನ್ನ ಮಾಡ್ಬೋದು.
ಕಾಯಿ ಬರುತ್ತೆ
ಒಂದು ಪಾಡ್ ವೇಟ್ ಏಳರಿಂದ ಎಂಟು ಗ್ರಾಮ್, ಎಂಟು ಎಂಟು ಗ್ರಾಮ್.
ಎಂಟು ಗ್ರಾಮ್.
ಇದು ಏನಂತಂದ್ರೆ ಮೂವತ್ತೆಂಟರಿಂದ ಮೂವತ್ತೈದು ಟನ್ ಹಸಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ.
ಹಾಂ ಒಂದು ಎಕರೆಗೆ ಹಸಿ ಮೆಣಸಿನ್ಕಾಯಿ. ಹಾಂ
ಆದ್ರೆ ಇದು ಡ್ರೈ ಚಿಲ್ಲಿಗೆ ಎಂಟರಿಂದ ಆರು, ಇಲ್ಲ ಡ್ರೈ ಚಿಲ್ಲಿ ಕಡಿಮೆ ಬರುತ್ತೆ.
ಹಾಂ ಹತ್ತು ಟನ್, ಎಂಟರಿಂದ ಆರು ಟನ್. ಹಾಂ ಕಡಿಮೆ ಬರುತ್ತೆ.
ಒಂದರಷ್ಟು ಸಿಕ್ಸ್ಟಿ ಪರ್ಸೆಂಟ್, ಫಾರ್ಟಿ ಪರ್ಸೆಂಟ್ ಇದು ಬರುತ್ತೆ, ಉಳಿದದ್ದು ಗ್ರೀನ್ ಚಿಲ್ಲಿಗೆ ಹೋಗ್ತದೆ.
ಹಾಂ ಸರಿ ಸರ್. ಈ ವೆರೈಟಿ ಬಗ್ಗೆ ಹೇಳೋದಾದ್ರೆ ಸರ್
ಈ ಇದು ಇದು ಸ್ಪೆಷಲ್ ವೆರೈಟಿ. ಇದು ಇದು ಸ್ಟಿಪ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ.
ಉಪ್ಪಿನಕಾಯಿನೂ ಮಾಡ್ಬೋದಲ್ಲ ಸರ್?
ಉಪ್ಪಿನಕಾಯಿಗೆ ಆಗೋದಿಲ್ಲ ಇದು. ಇದು ಉಪ್ಪಿನ ಅದು ಜಲಪನ ಅಂತ ಬರುತ್ತೆ.
ಆಗೋದಿಲ್ಲ, ಇದು ಖಾರ ಇದೆ. ಜಲಪನ. ಹಾಂ ಹಾಂ
ಇದು ಖಾರ ಇರುತ್ತೆ. ಈ ಹೋಟೆಲ್ಸ್ ಅಲ್ಲೆಲ್ಲ ನೀವು ಮಸಾಲೆ ತೆಗೆದ್ಬಿಟ್ಟು ಇದು ಮಾಡ್ತಾರಲ್ಲ, ಎಕ್ಸ್ಪೆಷಲಿ ತಮಿಳ್ನಾಡು ಭಾಗದಲ್ಲಿ, ಆಮೇಲೆ ನಮ್ದು ಗುಂಡ್ಲುಪೇಟೆ ಈ ಈ ಸೈಡಿಗೆಲ್ಲ ತುಂಬಾ ಜಾಸ್ತಿ ಹೋಗ್ತದೆ.
ಹಾಂ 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 ಇದು ಹಾಂ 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 ಸರಿ.
ಈ ಕೇರಳ ಮಾರ್ಕೆಟ್ಗೆಲ್ಲ ಹೋಗ್ತದೆ, ಇಲ್ಲಿಂದ ಎಕ್ಸ್ಪೋರ್ಟ್ಗೆಲ್ಲ ಹೋಗ್ತದೆ. ತುಂಬಾ ಖಾರ ಇದು ಮಾತ್ರ.
ಇದು ಸರ್ ಇಳುವರಿ ಪ್ರಕಾರ ಬಂದರೆ ಎಷ್ಟು ಟನ್ ಬರುತ್ತೆ?
ಈ ಇದು ನಿಮ್ಗೆ ಒಂದು ನಲ್ವತ್ತೆರಡು ನಲ್ವತ್ತೆರಡರಿಂದ ನಲ್ವತ್ನಾಲ್ಕು ಟನ್ ಬರುತ್ತೆ.
ನಲವತ್ತೆರಡು ಟನ್ ಅಂದರೆ ಇಳುವರಿನಲ್ಲಿ ಹೈಯೆಸ್ಟ್ ಈಲ್ಡ್ ಬರುತ್ತೆ ಈ ಚಿಲ್ಲಿನಲ್ಲಿ ವೆರೈಟಿನಲ್ಲಿ ನಾನು ಹೇಳ್ಬೇಕಾದ್ರೆ ಇದು ಹೈಯೆಸ್ಟ್.
ಹಾ ಹಾ ಹೈ ಸ್ಪೀಡ್ ಬರುತ್ತೆ. ಚಿಲಿದಲ್ಲಿ ಏನಂದ್ರೆ ನೂರೆಂಟು ಟೈಪ್ಸ್ ಅದಾವ.
ಹಾಂ
ಈಗ ಒನ್ ರಾಡ್ ಸೆಗ್ಮೆಂಟ್ ಅಂತ ಬರುತ್ತೆ.
ಹಾಂ
ಅದು ನಿಮ್ಗೆ ಒಂದು ಕಾಯಿ ವೇಟೇನೆ ಹನ್ನೆರಡು ಗ್ರಾಮ್ ಬರ್ತದೆ, ಹನ್ನೆರಡರಿಂದ ಹದಿನೈದು ಗ್ರಾಮ್ ಬರ್ತದೆ.
ಹಾಂ ಸರಿ ಸರ್. ಹಾಂ ಸರಿ sir. Next sir beans ವೆರೈ ಸಿಕ್ಸ್ ಡೇಸ್.
sixty days sixty days ಅದು ಮೆಚುರಿಟಿ.
ಹಾಂ ಸರ್ ಬೆಳ್ಳಿ ವೆರೈಟಿ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ಸರ್?
ಹ್ಮ್ ಹಾ ಬೆಳ್ಳಿ ಬಗ್ಗೆ ಹೇಳ್ತೇನೆ.
ಒಂದು ಎಕರೆಗೆ ಎಷ್ಟು ಕೆ ಜಿ ಬೇಕು
ಬೆಳ್ಳಿ ಬೆಳ್ಳಿ ಒಂದ್ ಎಕರೆಗೆ ಮೂರ್ ಮೂರ್ ಕೆಜಿ ಬೇಕು, ಮೂರ್ ಕೆಜಿ ಬೇಕು.
ಸೀಡ್? ಸೀಡ್
ಸಾಲಿಂದ ಸಾಲಿಗೆ ಅಂತರಗಳು
ಹಾಂ ಹೇಳ್ತೀನಿ.
ಆ ಗಿಡದಿಂದ ಗಿಡಕ್ಕೆ ಒಂದಡಿ, ಸಾಲಿಂದ ಸಾಲಿಗೆ ಆರಡಿ ಇಡ್ಬೇಕು.
ಹಾಂ
ಹಿಂಗೆ ಪೋಲಿಗೆ ಆರಡಿ ಬಿಡಬೇಕು.
ಹಾಂ ಪೋಲ್ಗೆ ಪೋಲ್ ಬೀನ್ಸ್. ಹಾಂ ಹಾಂ ಹಾಂ
ಗಿಡದಿಂದ ರೋ ಅಂತೇವೆ ಇದಕ್ಕೆ. ಗಿಡದಿಂದ ಗಿಡಕ್ಕೆ ಒಂದಡಿ, ಒಂದರಿಂದ ಒಂದು ಕಾಲ ಬೀಜ.
ಹಾಂ ಗೊತ್ತಾಯ್ತು ಸರ್. ಒಂದು ಸೀಡಿಂದ ಒಂದು ಸೀಡಿಗೆ ಒಂದು ಒಂದು ಕಲರ್, ಸಾಲಿಂದ ಸಾಲಿಗೆ ಅಂತರ.
ರೋ ಅಂದ್ರೆ ಇದು ರೋ ಇಂದ ಹಾ ಸಾಲ್ಕು ನಾಲ್ಕರಿಂದ ಆರು ಇಡ್ತಾರೆ.
ಹಾಂ
ಆರು ಇಟ್ಟರೆ ಒಳ್ಳೇದಾಗ್ತದೆ. ಒಂದ್ ಎಕರೆಗೆ ಹದಿನೆಂಟು ಸಾವಿರ ತಳಿ ಗಿಡ ಬರ್ತದೆ.
ಗಿಡ ಕೂತ್ಕೊಂಡು. ಹಾಂ
ಮೊದಲನೇ ಕೊಯ್ಲು ನಿಮ್ಗೆ ನಲ್ವತ್ತೈದರಿಂದ ಐವತ್ತು ದಿವಸದಲ್ಲಿ ಕೊಯ್ಲು ಸ್ಟಾರ್ಟ್ ಆಗುತ್ತೆ.
ಪ್ರಾರಂಭದ ಕೊಯ್ಲು ಫಸ್ಟ್ ಈಲ್ಡ್.
ಪ್ರಾರಂಭ ಕೊಯ್ಲು.
ಹಾಂ
ಒಂದು ಗಿಡಕ್ಕೆ ಈಲ್ಡು ಇನ್ನೂರ ಐವತ್ತರಿಂದ ಮುನ್ನೂರು ಕಾಯಿ ಕೊಯ್ಬೋದು ಸರಾಸರಿ.
ಒಂದು ಗಿಡದಲ್ಲಿ.
ಹಾ, ಒಂದು ಗಿಡದಲ್ಲಿ ಒಂದು ಒಂದು ಕಾಯಿ ವೇಟ್ ನಿಮ್ಗೆ ಎಂಟರಿಂದ ಹತ್ತು ಗ್ರಾಮ್ ಇರುತ್ತೆ ಒಂದು ಇದ್ರದ್ದು.
ಒಂದು ಗಿಡ. ಹಾಂ ಹಾಂ ಎಷ್ಟು ಇಳುವರಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಈಗ ಕೊಯ್ಲು ಅಂತಾರಲ್ಲ, ಫೋರ್ ಕೊಯ್ಲು, ಮೂರು ಕೊಯ್ಲು, ನಾಲ್ಕು ಕೊಯ್ಲು ಅಂತಾರೆ,
ಹಾ, ಇದು ಹತ್ತು ಕೊಯ್ಲು ಬರ್ತದೆ, ಟೆನ್ ಟೆನ್ ಕೊಯ್ಲು ಬರ್ತದೆ, ಟೆನ್ ಕೊಯ್ಲು ಬರ್ತದೆ.
ಹತ್ತು ಕೊಯ್ಲು ಬರುತ್ತೆ. ಹಾಂ ನೆಕ್ಸ್ಟ್ ಸರ್ ನಿಮ್ಮ ಕಂಪ್ನಿನಲ್ಲಿ ಫೇವ್ರೇಟ್ ಹೆವಿ ಡಿಮ್ಯಾಂಡ್ ಇರ್ತಕ್ಕಂಥ ಸೀಡ್ ಯಾವುದು ಅಂತ?
ಈಗ ಎವರೇಟ್ ಅಂತಂದ್ರೆ ಅದು ಎ ಎಫ್ ಎಫ್ ಐ ಅಂತ ಕೋರಿಯಂಡರ್.
ಕೊರಿಯಂಡರ್ ಲೀವ್ ಸರ್. ಹಾಂ
ಆ ಕೋರಿಯಂಡರ್ ಏನಂತಂದ್ರೆ ನಾಟಿ ಟೈಪ್ ವರ್ಕ್ ಆಗ್ತಾ ಇದೆ.
ಹಾಂ
ಅದರದ್ದು ಮಹತ್ವ ಅಂದ್ರೆ ನಿಮ್ಗೆ ಎಂಟನೇ ದಿವಸಕ್ಕೆ ಆರಿಂದ ಎಂಟನೇ ದಿವಸಕ್ಕೆ ಮೊಳಕೆ ಹೊಡಿತದೆ, ಇಪ್ಪತ್ತೈದನೇ ದಿವಸಕ್ಕೆ ಮೊದಲನೇ ಕೊಯ್ಲು ಅದು.
ಆ ಮೂರನೇ. ಹಾಂ ಸರಿ. ಅಂದರೆ ಬಿಫೋರ್ ಒನ್ ಮಂತ್ ಕ್ರಾಪ್ ಅಂತಾನೆ ಹೇಳ್ಬೋದು.
ಒಂದು ಒಂದು farmers ಕಡಿಮೆ ಅಂದ್ರೆ ಒಂದು ಎಕರೆದಲ್ಲಿ ಎರಡೂವರೆಯಿಂದ ಮೂರು ಲಕ್ಷ ಇಳುವರಿ ತಗೊಳ್ತಾ ಇದ್ದಾರೆ.
ಹಾಂ ಹಾಂ ಅದೇ ಸರ್, ಈಗ ರೀಸೆಂಟ್ ಆಗಿ ಕಮ್ನಾಟಿ ಸೀಡ್ಸ್ ಅಂತ ಹೇಳ್ತಾರಲ್ಲ, ಆ ರೇಂಜ್ಗೆ ಬರ್ತಾ ಇದೆ ಆ ರೇಂಜ್.
ಅದು ಹಾ, ಆ ರೇಂಜಿಂಗ್ ಇದೆ. ಬಟ್ ನಾವು ಇದು ಅಶೋಕ ನೀವು ಎಲ್ಲಿ ಬೇಕಾದ್ರೆ ಕೇಳ್ಬೋದು, ಅಶೋಕನ್ನ ಪರ್ಫೆಕ್ಟ್ ಆಗಿ ಮಾಡ್ಕೊಳ್ಬೋದು.
ಹಾ, ಅದೇ ಗೊತ್ತಾಯ್ತು. ಒನ್ ಮಂತ್ ಅದು ಕೊರಿಯಂಡರ್ ಲೀವ್ಸ್ ಆಯ್ತು. ಟ್ವೆಂಟಿ ಏಟ್ ಡೇಸ್ದು ಪಾಸ್ ಮಾಡು. ಹಾಂ, ಕೊತ್ತಂಬರಿ ಸೊಪ್ಪು ತಾನೆ? ಹಾಂ ಸರ್, ನಿಮ್ಮ ಕಂಪ್ನಿನಲ್ಲಿ ಈಗ ಎರಡು ಮೂರು ವೆರೈಟಿಗಳು ಫೆಮಿಲಿಯರ್ ಅಂತ ಹೇಳಿದ್ವಿ. ಈಗ ನೆಕ್ಸ್ಟ್ ಸರ್ ತುಂಬ ಪಂಪ್ಕಿನ್ ಸೀಡ್ಸ್ ಅಲ್ಲ?
ಫ್ಯಾಮಿಲಿಯರ್ದಲ್ಲಿ ನೋಡಿ, ಇದು ಹೊಸದಾಗಿ ಬಿಟ್ಟಿದ್ದೇವೆ ಛೋಟಾ ಭೀಮ್ ಅಂತ ಹೇಳಿ.
ಹಾಂ,
ಇದು ಎರಡರಿಂದ ಎರಡು, ಒಂದೂವರೆಯಿಂದ ಎರಡು ಕೆಜಿ ಬರುತ್ತೆ ಅದು ಸರಾಸರಿ.
ಒಂದು ಅಂದರೆ ಇದು ಸೈಜ್ ಇಷ್ಟೇನಾ ಸರ್? ಇದು ಸೈಜ್ ಅಷ್ಟೇ ಸರ್.
ಸೈಜ್ ಅಷ್ಟೇ, ಶಾರ್ಟ್ ಶಾರ್ಟ್ ಅಷ್ಟೇ.
ಟನ್ನೇಜ್ ಲೆಕ್ಕದಲ್ಲಿ ಎಷ್ಟು ತಗೋಬೋದು ಇದು ಒಂದು ಎಕರೆಗೆ?
ಇದನ್ನ ನೋಡಿ, ನಿಮ್ಗೆ ನಾಲ್ಕೂವರೆ ಸಾವಿರ ಒಂದಕ್ಕೆ ಬರುತ್ತೆ.
ಹಾಂ,
ಯಾವುದು ಒಂದು ಎಕರೆಗೆ ಸೀಡ್ಲಿಂಗ್ಸ್ ಆಗ್ತದೆ.
ಎಕರೆಗೆ. ಹಾಂ
ಒಂದು ಇದಕ್ಕೆ ನಿಮ್ಗೆ ಕಡಿಮೆ ಅಂತಂದ್ರೆ ಹತ್ತರಿಂದ ಹನ್ನೆರಡು ಗ್ರಾಮ್, ಹನ್ನೆರಡು ಕೆಜಿ, ಹನ್ನೆರಡು ಕೆಜಿ, ಹನ್ನೆರಡು ಇಂಟು ನಾಲ್ಕು ಸಾವಿರ ಆಲ್ಮೋಸ್ಟ್ ನಿಮಗೆ ನಲ್ವತ್ತು ನಲ್ವತ್ತೈದು ಟನ್ ಬರುತ್ತೆ.
ಹಾಂ, ಹನ್ನೆರಡು ಕೆ ಜಿ. ಹಾಂ,
ಸರಾಸರಿ ಹೇಳ್ತಾ ಇರೋದು ನಾವು.
ಸರಾಸರಿ ರೈತರು ಚೆನ್ನಾಗಿ ಬೆಳೆ ಮಾಡಿದ್ರೆ ಹೌದು, ಹತ್ತು ಟನ್ ಬೆಳೆಯೋರು ಇರ್ತಾರೆ, ನಲ್ವತ್ತು ಟನ್ ಬೆಳೆಯೋರು ಇರ್ತಾರೆ.
ರೈತ ಎಲ್ಲರೂ ಒಂದೇ ಟರ್ಮ್ ಮಾಡಲ್ಲ, ಅದಕ್ಕೆ ಒಂದು ಇದರಲ್ಲಿ ಬಂದ್ಬಿಡ್ತದೆ
ಸರ್, ನಿಮ್ಮ ಕ್ರಾಪ್ಗಳಲ್ಲಿ ರೋಗಕ್ಕೆ ಡಿಸೀಸ್ಗೆ ರೆಸಿಸ್ಟೆಂಟ್ ಆಗಿ ತಡ್ಕೊಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಯಾವ ವೆರೈಟಿ ಸರ್?
ಎಲ್ಲ. ಈ ಇತ್ತಿತ್ತಲಾಗೆ ನೀವು ಯಾವುದೇ ರೆಸಿಸ್ಟೆನ್ಸ್ ಇಲ್ಲದ ವೆರೈಟಿಯಿಂದ ಬಿಡಕ್ಕೆ ಆಗುದಿಲ್ಲ, ಕಂಪಲ್ಸರಿ.
ಹೌದು, ಈಗ ವೆದರ್ ಈಗಿರೋ ವೆದರ್ ಇನ್ ಸ್ವಲ್ಪ ಹೊತ್ತಿಗೆ ಇರಲ್ಲ, ಚೇಂಜ್ ಆಗ್ತಾ ಇರುತ್ತೆ.
ಅದಕ್ಕೆ ಎಲ್ಲ ಈ ಎಲ್ಲ ಅದು ಅದಕ್ಕೆ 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 ಹೊಂದ್ಕೊಳ್ಳೋಂಥದ್ದೇ ವೆರೈಟೀಸ್. ಆಮೇಲೆ ಈ ಮೆರುಗೋಲ್ಡ್ಸ್ನಲ್ಲಿ ನಾವು almost number one two position ಇದ್ದೇವೆ.
ಮೆರಿಗೋಲ್ಡ್ ಅಲ್ಲೂ ಇದೆ ಸರ್ ನಿಮ್ದು?
ಹೌದು, ಮೆರಿಗೋಲ್ಡದಲ್ಲಿ ಇದ್ದೇವೆ ನಾವು.
ಹಾಂ ಸರ್, ಕುಕುಂಬರ್ ವೆರೈಟಿಗೆ ಬಂದ್ರೆ ಅದು ಯಾವ ರೀತಿ ಸರ್? ಏನು ಸೌತೆಕಾಯಿ ವೆರೈಟಿಗೆ?
ಹಾ, ಸೌತೆ.
ಹಾಂ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಸರ್.
ಹ್ಮ್ ಯಾವ್ದು ಕುಕುಂಬರ?
ಹಾಂ
ಆ ಕುಕುಂಬರ್ ಇದು ನಮ್ಮ ಹತ್ರ ಐದಾರು ಐದಾರು ವೆರೈಟಿ ಇದೆ. ಅದು ಸೀತಾ ಅಂತ, ಅದು ಏಟ್ ಜೀರೋ ಸಿಕ್ಸ್ ಅಂತ ಆ ಕಡೆದು.
ಹಾಂ, ಆ ಕಡೆ
ಇವೆಲ್ಲ ನಿಮ್ಗೆ ಐ ನಲ್ವತ್ತೈದು ದಿವಸದಲ್ಲಿ ಶುರು ಆಗುತ್ತೆ.
ಹಾಂ
ಒಂದು ಗಿಡಕ್ಕೆ ಹತ್ತರಿಂದ ಹದಿನೈದು ಹತ್ತರಿಂದ ಹದಿನೈದು ಕಾಯಿ ಸೆಟ್ ಬಂದ್ಬಿಡುತ್ತೆ.
ಹಾಂ ಕಾಯಿ ಅಂದ್ರೆ ನಂಬರ್ಸ್ ಪ್ರೊಡಕ್ಷನ್. ಹಾಂ
ಒಂದು ಕಾಯಿ ವೇಟ್ ಇನ್ನೂರ ಐವತ್ತರಿಂದ ಮುನ್ನೂರು ಗ್ರಾಮ್ ಆಗುತ್ತೆ, ಮುನ್ನೂರು ಗ್ರಾಮ್ ಆಗ್ಬಿಡುತ್ತೆ.
ಹಾಂ ಸರ್, ಹೀರೆಕಾಯಿ ಹೀರೆಕಾಯಿ ಬಗ್ಗೆ ಸರ್.
ಹಾ, ಈ ಹೀರೆಕಾಯಿ ಇದು ನಮ್ದು ಆಶೀರ್ವಾದ ಅಂತ.
ಹಾಂ,
ಇದು ನಲ್ವತ್ತೈದು ದಿವಸದಲ್ಲಿ ಶುರು ಆಗ್ಬಿಡುತ್ತೆ ನಿಮ್ಗೆ.
ಅಂದ್ರೆ ನಾಟಿ ಮಾಡಿದ್ ನಲವತ್ತೈದು ದಿವಸ
ಇದು ನಲವತ್ತೈದು ದಿವಸದಲ್ಲಿ ಬಂದ್ಬಿಡುತ್ತೆ. ಆಮೇಲೆ ಇದು ಏನಿದೆ ಅಲ್ವಾ, ಹೈ ಈಲ್ಡರ್ ಕಂಟಿನ್ಯೂ ಇರುತ್ತೆ.
ಹಾಂ ಸರಿ ಸರ್. ಹಾಂ,
ಪ್ರತಿ ಎಲೆ ಎಲೆಗೆ ಒಂದೊಂದು ಕಾಯಿ ಸೆಟ್ ಆಗ್ತದೆ, ಒಂದೊಂದು ಒಂದು ಎಲೆಗೆ ಕಾಯಿ ಸೆಟ್ ಆಗುತ್ತೆ.
ಒಂದೊಂದು ಎಲೆಗೆ ಒಂದೊಂದು ಕಾಯಿ ಬರುತ್ತಾ ಸರ್?
ನೀವು ಇದನ್ನ ಇನ್ನೂರ ಐವತ್ತರಿಂದ ಮುನ್ನೂರು ಗ್ರಾಮ್, ಐದ್ನೂರು ಗ್ರಾಮ್ ತನಕ ಕೊಯ್ಬೋದು.
ಹಾಂ, ಆಲ್ಮೋಸ್ಟ್ ಇಲ್ಲಿರೋದೇ ಹಾಫ್ ಕೆ ಜಿ ಬರುತ್ತೆ ಸರ್, ನಾನ್ನೂರು ಗ್ರಾಮಿಂದ ಬರುತ್ತೆ.
ಹಾಫ್ ಕೆಜಿ ಅಲ್ಲ, ಇದು ಸ್ವಲ್ಪ ದೊಡ್ಡದಾಗಿದೆ.
ಹಾಂ,
ಹಾರ್ವೆಸ್ಟ್ ಮಾಡೋದೇ ಇನ್ನೂರ ಐವತ್ತರಿಂದ ಮುನ್ನೂರಿಗೆ.
ತುಂಬ ದೊಡ್ಡದಿದ್ರೆ ಕಂಪ್ನಿನಲ್ಲಿ ರಿಜೆಕ್ಟ್ ಮಾಡ್ಬಿಡ್ತಾರಲ್ಲ.
ಅದು ಲೋಕಲ್ ಮಾರ್ಲಿಕ್ಕೆ. ನೀವು ಮಾಲಿಗೆ ಎಲ್ಲ ಸಪ್ಲೈ ಮಾಡ್ಬೇಕಂತಂದ್ರೆ ಇನ್ನೂರ ಐವತ್ತರಿಂದ ಮುನ್ನೂರು ಗ್ರಾಮೇ ಬೇಕು.
ಹಾಂ ಸರ್, ಚಿಕ್ಕಡಿ ವೆರೈಟಿ ನೋಡಿದ್ವಿ, ಚಿಕ್ಕಡಿ ವೆರೈಟಿ ಅದು.
ಅದಕ್ಕೆ. ಸೊ ಇದು ಇದು ನೋಡಿ ಚಿಕಡಿ, ಇದು ತ್ರಿಷಾ ಅಂತ, ಇದು ಹೈಬ್ರಿಡ್. ಇದು ಫಸ್ಟ್ ಟೈಮ್ ನಾವು ಮಾಡಿದ್ದೇವೆ.
ಹಾಂ ಹಾಂ,
ಇದು ಇದು ಪೋಲ್ದಲ್ಲಿ ಬರುತ್ತೆ, ಪೋಲಲ್ಲಿ ಬರುತ್ತೆ,
ಕೋಲಲ್ಲಿ ಸಾಮಾನ್ಯ ಬೀನ್ಸ್ ಮಾಡ್ತೀವಲ್ಲ, ಅದೇ ಸ್ಟ್ರಕ್ಚರ್ ಮಾಡ್ಬಾರ್ದು.
ಅದೇ ಟೈಪನೇ. ಬಟ್ ಇದಕ್ಕೆ ಏನಂತಂದ್ರೆ ಡಿಸೀಸು ಮತ್ತು ಡಿಸೀಸು ಮತ್ತು ಯೂನಿಫಾರ್ಮಿಟಿ ಚೆನ್ನಾಗಿರುತ್ತೆ, ಡಿಸೀಸ್ ಮೇಂಟೆನೆನ್ಸ್ ಆಗುತ್ತೆ.
ಹಾಂ
ಇವೆಲ್ಲ ಹೈಬ್ರಿಡ್ ತಳಿಗೆ ಮತ್ತು ಊಪಿ ತಳಿಗೆ ಏನ್ ಫರಕ್ ಅಂತಂದ್ರೆ ಹಾರ್ವೆಸ್ಟಿಂಗ್.
ಹಾಂ
ಅದಕ್ಕೆ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಹಿಂಗೆ ಬರುತ್ತೆ. ಇದಕ್ಕೆಲ್ಲ ನಲ್ವತ್ತು ದಿವಸಕ್ಕೆ ಶುರು ಆದ್ರೆ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಒಂದೇ ಸರ್ತಿ ಕೊಯ್ಲು ಮಾಡ್ಬೋದು, ಒಂದೇ ಸರ್ತಿ ಕೊಯ್ಲು ಮಾಡ್ಕೊಳ್ಬೋದು, ಬರ್ತಾ ಇರ್ತದೆ.
ಹಾಂ, ಒಂದೇ ಸರಿನೇ ಬಂದು ಅಂದ್ರೆ ಚಿಗುರಿ ಚಿಗುರಿ ಮತ್ತೆ ಬರ್ತಾ ಇರ್ತಾರ ಸರ್. ಹಾಂ
ಅವಾಗ ಮಾಡಿದಾಗ ನೀವು ಮಾರ್ಕೆಟಿಂಗ್ ಹೋಗ್ಲಿಕ್ಕೂ ನಿಮ್ಗೆ ಈಸಿ ಆಗ್ಬಿಡುತ್ತೆ, ಮಾರ್ಕೆಟ್ನಲ್ಲಿ ಹೋಗ್ಲಿಕ್ಕೂ ಈಸಿ ಆಗ್ಬಿಡ್ತದೆ ಅದರಲ್ಲಿ.
ಹಾಂ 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 ಸರಿ ಸರ್, ಇದು ಪೋಲಲ್ಲಿ ಮಾತ್ರ ಬೆಳಿಬೋದಾ ಅಥವಾ ಈಗ ಪರ್ಮನೆಂಟ್ ಸ್ಟ್ರಕ್ಚರ್ ಕಲ್ಲು ಕೂಚುಗಳಲ್ಲಿ ಹಾಕಿ ಮಾಡ್ತಾರಲ್ವಾ, ಆ ಥರ ಹಾಕ್ಬೋದಾ?
ಇಲ್ಲ, ಬುಷಲ್ಲಿ ಇದೆ, ಕೂಚಲ್ಲಿ ಹಾಕ್ತಾರೆ ಹಾಕ್ತಾರೆ ಹಾಕ್ತಾರೆ. ಬಟ್ ದುಡ್ಡು ಜಾಸ್ತಿ ಇದ್ದವರು ಕೂಚಲ್ಲಿ ಹಾಕ್ತಾರೆ, ರೈತೆಲ್ಲ ಕಡ್ಡಿಯಲ್ಲಿ ಹಾಕ್ತಾರೆ.
ಹಾಂ ಹಾಂ ಈಗ ದ್ರಾಕ್ಷಿ ಚಪ್ಪರಗಳು ಆಲ್ಮೋಸ್ಟ್ ಕಿತ್ತಾಕ್ಬಿಟ್ಟಿದ್ರೆ ಅಂತ ಜಾಗಗಳಲ್ಲಿ ಮಾಡ್ಕೊಳ್ಳೋದು ಸರ್.
ಹೌದೌದು, ಇವಕ್ಕೆಲ್ಲ ನಿಮ್ಗೆ ಕೋಲೆ ಬೇಕು ಅಂತ ಏನಿಲ್ಲ, ಬೇರೆ ಬೇರೆದು ಆಟೋಮೆಟಿಕ್ ಇದು ಮಾಡೋ ಟ್ವೈನ್ ದಾರ ಇಂಥ ದಾರ ಸೋ ಮೆನಿ ಟೈಪ್ಸ್ ಬಂದಿದೆ
ಸರ್, ಈಗ ನಾವು ನಿಮ್ದ್ರಲ್ಲಿ ಟೊಮೊಟೊ ವೆರೈಟಿ ನೋಡ್ತಾ ಇದೀವಿ. ಟೊಮೊಟೊ ವೆರೈಟಿಗೆ ಯಾವ ರೀತಿ ಇದೆ ಸರ್ ರೆಸ್ಪಾಂಡ್ ಅದು?
ನೋಡಿ. ಇದು ಸಾರ ಅಂತ ಹುಳಿ ಅಂಶ ಇದು.
ಹಾಂ, ನಾಟಿ.
ಇದು ನಿಮ್ಗೆ ನೂರಿಂದ ನೂರ ಹತ್ತು ಕಿಲೋಮೀಟರ್ ಬರುತ್ತೆ, ಇದು ಬರುತ್ತೆ ಖುಷಿ.
ಹಾಂ
ಇದು ಎಲ್ಲ ವೈರಸ್ಸಿಗೆ ರೆಸಿಸ್ಟೆನ್ಸ್ ವೆರೈಟೀಸ್ ಇದೆ, ರೆಸಿಸ್ಟೆನ್ಸ್ ಹನ್ನೆರಡು ತಿಂಗಳಿಂದಲೂ ಮಾಡ್ಬೋದು.
ವೈರಸ್ ರೆಸಿಸ್ಟೆಂಟ್.
ಹನ್ನೆರಡು ತಿಂಗಳು
ಸರ್, ಎಕ್ಸ್ಪೋರ್ಟ್ ಕ್ವಾಲಿಟಿಗೆ ಯಾವ ರೀತಿ ಸರ್? ಹಣ್ಣು ಗಟ್ಟಿ ಬರುತ್ತಾ ಹೇಗೆ?
ಇದು ಅಷ್ಟು ಬರ್ತದೆ ಫ್ರೆಶ್ ಮಾರ್ಕೆಟ್ ಇವೆಲ್ಲ ಮನೆ ಫ್ರೆಶ್ ಫ್ರೆಶ್ ಮಾರ್ಕೆಟ್.
ಹಾಂ ಸರಿ ಸರ್. ಹಾಂ ಸರ್, ಬೀಟ್ರೋಟ್ ವೆರೈಟಿ ನೋಡಿದ್ವಿ.
ಸರಿ, ಇದು ಬೀಟ್ರೋಟ್, ಇದು ಹೈಬ್ರಿಡ್, ಇದು ಬೀಟ್ರೋಟ್ ರೆಮೋ ಅಂತ ಹೇಳ್ಬಿಟ್ಟು ನಿಮ್ಗೆ ಈ ಮೊದಲೆಲ್ಲ ಓ ಪಿ ವೆರೈಟಿ ತಳಿಯನ್ನು ಮಾಡ್ತಾ ಇದ್ವಿ.
ಮತ್ತೆ ಇದು ಎನ್ ಝೆಡ್. ಹಾಂ ಸರಿ ಸರ್. ಹಾಂ
ಈ ನಾವು ರೆಮೋ ಅಂತ ಹೇಳ್ಬಿಟ್ಟು ಹೈಬ್ರಿಡ್ ಸೆಲೆಕ್ಷನ್.
ಹಾಂ
ಇದರಲ್ಲಿ ಏನಂದ್ರೆ ಗೆಡ್ಡೆ ಆಲ್ಮೋಸ್ಟ್ ನಿಮ್ಗೆ ನೈಂಟಿ ಪರ್ಸೆಂಟ್ ಯೂನಿಫಾರ್ಮಿಟಿ ಇರುತ್ತೆ.
ಹಾಂ
ಇಲ್ಲ ಬೇರೆ ಇದರಲ್ಲಿ ವೇಸ್ಟೇಜ್ ಅಂತ ಬರುತ್ತೆ, ಅಂದ್ರೆ ಇದು ರೌಂಡ್ ಬರ್ಬೇಕಲ್ಲ, ಸ್ವಲ್ಪ ಇದು ಉದ್ದಕ್ಕೆ ಬರ್ಬಿಡ್ತದೆ, ರ್ಯಾಡಿಶ್ ಟೈಪ್ ಬರ್ತಾ ಇರ್ತದೆ, ಅದೆಲ್ಲ ಮುಗಿಸ್ಕೊಂಡು ಹೋಗಿರ್ತದೆ.
ಹಾಂ ಸ್ವಲ್ಪ ಕ್ರ್ಯಾಕ್ಸ್ ಬರುತ್ತೆ ಲೈಟ್. ಹಾಂ ಹಾಂ ಹಾಗಲಕಾಯಿ ಮತ್ತು ಕ್ಯಾಬೇಜು, ನೌಕೋಲು.
ಹ್ಮ್ ಆಮೇಲೆ ಇದು ನೋಡಿ ನೋವಲ್ಕೊನ್ ಹೈಬ್ರಿಡ್, ಇದು ನೋವಲ್ಕೊನ್ ಹೈಬ್ರಿಡ್ಸ್.
ಹಾಂ ಸರಿ ಸರ್. ಹಾಂ ಸರ್.
ನೋವಲ್ಕೊನ್ ಹೈಬ್ರಿಡ್ ಕ್ಯಾಬೇಜ್ ಬರ್ತದಲ್ಲ, ಅದೇ ತರ ಒಂದೊಂದೊಂದೊಂದು ಹಾಕೊಳ್ಬಿಟ್ಟು ನೀವು ಇದು ಮಾಡ್ಕೊಳ್ಬೋದು.
ಹಾಂ ಹಾಂ ಸರಿ ಸರ್. ಇದೆಲ್ಲ ನಿಮಗೆ ಅಂದರೆ ಚಿಕ್ಕ ಚಿಕ್ಕದಾಗಿ ಮಾಡ್ತಕ್ಕಂಥದ್ದು ಫಾರ್ಮ್ಗೆ ಸರ್?
ಇದು ಆಕ್ಚುಲಿ ಕೃಷಿ ಮಾಡಕ್ ಸಲುವಾಗಿ, ಇಲ್ಲಾಂದ್ರೆ ನಾವು ಈ ಕೃಷಿ ಮಾಡಕ್ಕೆ ಮಾತ್ರ ಇದನ್ನ ಮಾಡ್ತೀವಿ ಜನರಿಗಾಗ್ಲಿ.
ಅಂದರೆ ಚಿಕ್ಕ ಚಿಕ್ಕದಾಗಿ ಮನೆಗಳ ಹತ್ರ ಪಾಟ್ಗಳಲ್ಲಿ ಬೆಳ್ಕೊಳ್ಳೋರ್ಗೋಸ್ಕರ. ಹಾಂ
ಮತ್ತೆ ಅಮೆಜಾನ್ ದಲ್ಲೇ ಬಿಟ್ಟಿದ್ದೇವೆ ನಾವು, ಅಮೆಜಾನ್ ದಲ್ಲೇ ಅವೈಲೇಬಲ್ ಇದೆ ಅದರಲ್ಲಿ.
ಹಾಂ ಅಮೆಝಾನಲ್ಲಿ ಸಾಕಾ? ಹ್ಞೂ okay okay thank you sir information ಕೊಟ್ಟಿದ್ದಕ್ಕೆ.
okay ಓಕೆ
ಅಂದರೆ ತುಂಬ ಜನಕ್ಕೆ ಈಗ ನಿಮ್ಮ ಇದು ಬ್ರ್ಯಾಂಡ್ ಆ ಚಿಲ್ಲಿನಲ್ಲಿ ಆಗಿರ್ಬೋದು, ಈ ಬೆಳ್ಳಿನಲ್ಲಿ ಆಗಿರ್ಬೋದು ತುಂಬ ಪರಿಚಯ.
ಆಯ್ತು, ಕರೆಕ್ಟ್.
ನಿಮ್ದು ಯಾವ್ಯಾವ ರೀತಿಯ ಅಂದರೆ ಪ್ರಾಡಕ್ಟ್ ಇದೆ ಅಂದರೆ ಅಗ್ರಿಕ ಕ್ರಾಪ್ಸ್ದು ಎಲ್ಲ ಮಾಹಿತಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀರಾ.
ಯಾ ಹ್ಮ್
Thank you sir.
Always welcome. ಬನ್ನಿ ಒಂದ್ಸರ್ತಿ ನಮ್ಮ ಅರಣ್ಯ.